ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನಲ್ಲಿ ಪ್ರೆಗ್ನೆಂಟ್ ಆಗೋದಕ್ಕೆ, ಕನ್ಸೀವ್ ಆಗೋದಕ್ಕೆ, ಅಂದರೆ ಗರ್ಭಧಾರಣೆ ಆಗೋದಕ್ಕೆ ಬೆಸ್ಟ್ ಡೇ ಯಾವುದು ಅಂತ ಹೇಳಿ ತಿಳ್ಕೊಳ್ಳೋಣ. ಪೀರಿಯಡ್ಸ್ ಆದ ನಂತರ ಯಾವ ದಿನ ಗಂಡ ಹೆಂಡತಿ ಸೇರಿದ್ರೆ ಪ್ರೆಗ್ನೆಂಟ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗಿದ್ರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ ಬನ್ನಿ. ಯಾವ ದಿನಗಳಲ್ಲಿ ಗಂಡ ಹೆಂಡತಿ ಸೇರೋದ್ರಿಂದ ಪ್ರೆಗ್ನೆಂಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಕ್ಯಾಲ್ಕುಲೇಷನ್ ಮಾಡಿ ನಾವು ತಿಳ್ಕೊಳ್ಳೋದ್ಕಿಂತ ಮುಂಚೆ ಈ ಕೆಲವೊಂದು ವಿಚಾರಗಳ ಬಗ್ಗೆ ನಾವು ತಿಳ್ಕೋಬೇಕು. ಅದರಲ್ಲಿ ಫಸ್ಟ್ ವಿಷಯ ಏನು ಅಂದ್ರೆ, ಪ್ರತಿ ಹೆಣ್ಮಕ್ಳಿಗೂ ಕೂಡ ಪೀರಿಯಡ್ಸ್ ಆಗುವಂತ ಸೈಕಲ್ ಚೇಂಜಸ್ ಇರುತ್ತೆ. ಕೆಲವೊಬ್ರು 21 ದಿನಕ್ಕೆ ಪೀರಿಯಡ್ಸ್ ಆದ್ರೆ ಇನ್ನು ಕೆಲವೊಬ್ರು 28, 30 ಹಾಗೆ 35 ದಿನಕ್ಕೆ ಪೀರಿಯಡ್ಸ್ ಆಗ್ತಾ ಇರ್ತಾರೆ. 21ರಿಂದ 35 ದಿನದ ಒಳಗಡೆ ನೀವು ಪೀರಿಯಡ್ಸ್ ಆದ್ರೆ ಅದು ನಾರ್ಮಲ್, ಯಾವುದೇ ರೀತಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. 21 ದಿನದ ಒಳಗಡೆ ಹಾಗೆ 35 ದಿನದ ಮೇಲ್ಗಡೆ ನೀವು ಪೀರಿಯಡ್ಸ್ ಆಗ್ತಾ ಇದ್ದೀರಿ ಅಂದ್ರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾನೇ ಮುಖ್ಯ. ಆದ್ರೆ ಆವ್ರೇಜ್ ನಾವು 28 ಡೇಸ್ ಅನ್ನ ಕೌಂಟ್ ಮಾಡ್ತೀವಿ, ಅಂದ್ರೆ 28 ದಿನನ ಕೌಂಟ್ ಮಾಡ್ತೀವಿ. ಇನ್ನು ಎಲ್ಲರಲ್ಲೂ ಕಾಮನ್ ಆಗಿರುವಂತ ವಿಷಯ ಏನು ಅಂದ್ರೆ ಓವ್ಯುಲೇಷನ್ ಸೈಕಲ್ ಅಥವಾ ಓವ್ಯುಲೇಷನ್ ಪೀರಿಯಡ್ ಅಂತ ಹೇಳ್ತಾರೆ. ಅಂಡೋತ್ಪತ್ತಿ ಆಗುವಂತಹ ಪೀರಿಯಡ್ ಇದು ಎಲ್ರಿಗೂ ಕೂಡ ಸೇಮ್ ಆಗಿರುತ್ತೆ, ಕಾಮನ್ ಆಗಿರುತ್ತೆ. ಅದು ಬಂದ್ಬಿಟ್ಟು 14 ಡೇಸ್, ಅಂದ್ರೆ 14 ದಿನ. ಕನ್ಫ್ಯೂಸ್ ಆಗ್ಬೇಡಿ, ನಾನು ಇವಾಗ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ನಾನಿಲ್ಲಿ ಎ ಅಂತ ಹೇಳಿ ಒಬ್ರು ಹೆಸರನ್ನ ತಗೊಂಡಿದ್ದೀನಿ, ಬಿ ಅಂತ, ಹಾಗೆ ಸಿ ಅಂತ. ಈ ಮೂರು ಹೆಣ್ಮಕ್ಳ ಪೀರಿಯಡ್ ಸೈಕಲ್ ಬಂದ್ಬಿಟ್ಟು ಡಿಫ್ರೆಂಟ್ ಆಗಿದೆ. ಇದನ್ನ ನಾನು 21 ಡೇಸ್, ಹಾಗೆ ಇಲ್ಲಿ ನಾನು 28 ಡೇಸ್, ಇದು 30 ಅಥವಾ 35 ಡೇಸ್ ಕೌಂಟ್ ಅಲ್ಲಿ ತಗೊಳ್ತೀನಿ. 21 ದಿನ ಇಲ್ಲಿ ಫಸ್ಟ್ ಜಾನ್ವರಿಗೆ ಇವರು ಪೀರಿಯಡ್ಸ್ ಆಗಿದ್ದಾರೆ ಅಂದ್ರೆ ಇವರ ಸೈಕಲ್ ಪೀರಿಯಡ್ 21 ಡೇಸ್. ಸೊ ಇಲ್ಲಿ ಅವರು 21 ಅಥವಾ 22ನೇ ತಾರೀಕು ಜನವರಿಗೆ ಪೀರಿಯಡ್ಸ್ ಆಗ್ತಾರೆ. ನೆಕ್ಸ್ಟ್ ಬಿ ಬಂದ್ಬಿಟ್ಟು ಇವರು ಕೂಡ 1 ಜಾನ್ವರಿಗೆ ಪೀರಿಯಡ್ಸ್ ಆಗಿದ್ದಾರೆ ಅಂದ್ರೆ ಇವರ ಪೀರಿಯಡ್ ಸೈಕಲ್ 28 ಡೇಸ್ ಆಗಿರೋದ್ರಿಂದ 28 ಅಂದ್ರೆ 28 ಅಥವಾ 29ನೇ ತಾರೀಕು ಜಾನ್ವರಿಗೆ ಇವರು ಮತ್ತೆ ಪೀರಿಯಡ್ಸ್ ಆಗ್ತಾರೆ. ಇನ್ನು ಸಿ ಇವರು ಬಂದ್ಬಿಟ್ಟು 30 ಮತ್ತೆ 35 ಡೇಸ್ ಪೀರಿಯಡ್ ಸೈಕಲ್ ಇರೋದ್ರಿಂದ ಇವರು ಕೂಡ 1 ಜಾನ್ವರಿಗೆ ಪೀರಿಯಡ್ಸ್ ಆಗಿದ್ರೆ 4 ಫೆಬ್ರವರಿ ಅಥವಾ 5 ಫೆಬ್ರವರಿಗೆ ಇವರು ಮತ್ತೆ ಪೀರಿಯಡ್ಸ್ ಆಗುವಂತ ಚಾನ್ಸಸ್ ಇರುತ್ತೆ. ಈ ಕೇಸಲ್ಲಿ ಜನವರಿ 1ಕ್ಕೆ ಪೀರಿಯಡ್ ಆಗಿರೋರು 21 ಅಥವಾ 22ಕ್ಕೆ ಮತ್ತೆ ಪೀರಿಯಡ್ಸ್ ಆಗ್ತಾರೆ. ಇನ್ನು ಬಿ ಕೇಸಲ್ಲಿ ಜನವರಿ 1ಕ್ಕೆ ಪೀರಿಯಡ್ಸ್ ಆಗಿರೋರು 28 ಅಥವಾ 29ಕ್ಕೆ ಮತ್ತೆ ಪೀರಿಯಡ್ಸ್ ಆಗ್ತಾರೆ. ಇನ್ನು ಸಿ ಕೇಸಲ್ಲಿ ಜನವರಿ 1ಕ್ಕೆ ಪೀರಿಯಡ್ಸ್ ಆಗಿರೋರು ಫೆಬ್ರವರಿ 4 ಅಥವಾ 5ಕ್ಕೆ ಪೀರಿಯಡ್ಸ್ ಆಗ್ತಾರೆ. ಅಂಡೋತ್ಪತ್ತಿ ಆಗುವಂತಹ ಟೈಮ್ ಅಂದ್ರೆ ನಮ್ಮ ದೇಹದಲ್ಲಿ ಎಗ್ ರಿಲೀಸ್ ಆಗುವಂತಹ ಟೈಮ್ಗೆ ನಾವು ಓವ್ಯುಲೇಷನ್ ಪೀರಿಯಡ್ ಅಂತ ಕರಿತೀವಿ. ಆ ಪೀರಿಯಡ್ ಎಲ್ರಿಗೂ ಕೂಡ ಸೇಮ್ ಇರುತ್ತೆ, ಅಂದ್ರೆ ಎಲ್ರಲ್ಲೂ ಕೂಡ 14 ದಿನ ಟೈಮ್ ಇರುತ್ತೆ.
ಈ ಕೇಸಲ್ಲೂ ಅಷ್ಟೇ, ಈ ಕೇಸಲ್ಲೂ ಅಷ್ಟೇ, ಹಾಗೆ ಈ ಕೇಸಲ್ಲಿ ಕೂಡ ಅಷ್ಟೇ. ಈಗ ಈ 21 ದಿನದಿಂದ 14 ದಿನ ನಾವು ಹಿಂದ್ಗಡೆ ಹೋದ್ರೆ, 14 ಅಂದ್ರೆ 21 ದಿನದಲ್ಲಿ 14 ದಿನವನ್ನ ನಾವು ಕಳೆದ್ರೆ ನಮ್ಗೆ ಇಲ್ಲಿ 8 ಅಥವಾ 9ನೇ ತಾರೀಕು ನಮ್ಮ ದೇಹದಲ್ಲಿ ಎಗ್ ರಿಲೀಸ್ ಆಗುತ್ತೆ, ಅಂದ್ರೆ ಅಂಡೋತ್ಪತ್ತಿ ಆಗುತ್ತೆ. ಈ ಕೇಸಲ್ಲಿ 14 ದಿನನ ನಾವು ಕಳೆದ್ರೆ 14ನೇ ತಾರೀಕು ಅಥವಾ 15ನೇ ತಾರೀಕು ಅಂಡೋತ್ಪತ್ತಿ ಆಗುತ್ತೆ. ಇನ್ನು ಈ ಕೇಸಲ್ಲೂ ಕೂಡ ನಾವು 14 ದಿನವನ್ನ ಕಳೆದ್ರೆ 20ನೇ ತಾರೀಕು ಜಾನ್ವರಿ ಅಥವಾ 21ನೇ ತಾರೀಕು ನಮ್ಮ ದೇಹದಲ್ಲಿ ಅಂಡೋತ್ಪತ್ತಿ ಆಗುತ್ತೆ. ಎಲ್ಲರಲ್ಲೂ ಕೂಡ ಅಂಡೋತ್ಪತ್ತಿ ಆಗುವಂತಹ ಪೀರಿಯಡ್ ಅಂದ್ರೆ ಓವ್ಯುಲೇಷನ್ ಪೀರಿಯಡ್ ಬಂದ್ಬಿಟ್ಟು ಸೇಮ್ ಇರುತ್ತೆ, 14 ಡೇಸ್. ಈ ಕಾನ್ಸೆಪ್ಟ್ನ ಜೊತೆ ಜೊತೆಗೆ ನಾವು ಇಲ್ಲಿ ತಿಳ್ಕೊಬೇಕಾಗಿರೋ ಇನ್ನೊಂದು ವಿಷಯ ಏನು ಅಂದ್ರೆ ಫ್ರೆಂಡ್ಸ್, ಹೆಣ್ಣು ಮಕ್ಕಳ ದೇಹದಲ್ಲಿ ಎಗ್ ರಿಲೀಸ್ ಆದ ನಂತರ ಅದರ ಲೈಫ್ ಟೈಮ್ ಬಂದ್ಬಿಟ್ಟು 24 ತಾಸು ಅಂದ್ರೆ 24 ಅವರ್ಸ್ವರೆಗೂ ಇರುತ್ತೆ. ಇನ್ನು ಸ್ಪರ್ಮ್ ಹೆಣ್ಣು ಮಕ್ಕಳ ದೇಹ ಎಂಟರ್ ಆದ ನಂತರ ಅದರ ಲೈಫ್ ಬಂದ್ಬಿಟ್ಟು 72 ಅವರ್ಸ್ ಇರುತ್ತೆ, ಅಂದ್ರೆ 72 ಗಂಟೆವರೆಗೂ ಅದರ ಲೈಫ್ ಟೈಮ್ ಇರುತ್ತೆ. ಈ ಕಾನ್ಸೆಪ್ಟ್ ಅನ್ನ ನಾವು ನೀಟಾಗಿ ಅರ್ಥ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಫರ್ಟಿಲೈಸ್ ಡೇನ ನಾವು ಕೌಂಟ್ ಮಾಡೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. ಈಗ ನಿಮ್ಗೆ ಈ ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಈ ಚಾರ್ಟ್ ಬೇಸ್ ಮೇಲೆ ನೀವೀಗ ನಿಮ್ಮ ಫರ್ಟಿಲೈಸ್ ಪೀರಿಯಡ್ ಅನ್ನ ಕೌಂಟ್ ಮಾಡ್ಬೋದು. ಫ್ರೆಂಡ್ಸ್, ನಾವು ಈ ಕೇಸ್ನಲ್ಲಿ 21 ದಿನದ ಪೀರಿಯಡ್ ಸೈಕಲ್ ಅನ್ನ ಇಟ್ಕೊಂಡಿದೀವಲ್ವಾ, ಈ ಪೀರಿಯಡ್ ಸೈಕಲ್ ಅಲ್ಲಿ ಪೀರಿಯಡ್ ಆಗಿ 8 ದಿನದಿಂದ, ಪೀರಿಯಡ್ ಆದ 8ನೇ ದಿನದಿಂದ ನೀವು 16ನೇ ದಿನದವರೆಗೂ ಒಂದು ದಿನ ಬಿಟ್ಟು ಒಂದು ದಿನ ರಿಲೇಶನ್ಶಿಪ್ ಅನ್ನ ಇಟ್ಕೊಳ್ಳೋದ್ರಿಂದ, ಅಂದ್ರೆ ಗಂಡ ಹೆಂಡತಿ ಸಂಬಂಧವನ್ನ ಇಟ್ಕೊಳ್ಳೋದ್ರಿಂದ ಬೇಗ ಪ್ರೆಗ್ನೆಂಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ನು ಈ ಕೇಸಲ್ಲಿ 28 ದಿನದ ಪೀರಿಯಡ್ ಸೈಕಲ್ ನಾವು ಇಟ್ಕೊಂಡಿರೋದ್ರಿಂದ ಪೀರಿಯಡ್ಸ್ ಆಗಿ 10ನೇ ದಿನದಿಂದ, ಅಂದ್ರೆ ನಿಮ್ಮ ಪೀರಿಯಡ್ಸ್ನಿಂದ 10ನೇ ದಿನದಿಂದ ಒಂದು ವಾರದವರೆಗೂ 7 ಅಥವಾ 8 ದಿನದವರೆಗೂ ಒಂದು ದಿನ ಬಿಟ್ಟು ಒಂದು ದಿನ ರಿಲೇಶನ್ಶಿಪ್ ಅನ್ನ ಇಟ್ಕೊಳ್ಳೋದ್ರಿಂದ ಪ್ರೆಗ್ನೆಂಟ್ ಆಗುವಂತ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. ಇನ್ನು ಈ ಸಿ ಕೇಸಲ್ಲಿ ಈ ಪೀರಿಯಡ್ ಸೈಕಲ್ ಸ್ವಲ್ಪ ದೊಡ್ಡದಿರೋದ್ರಿಂದ ನೀವು ಪೀರಿಯಡ್ಸ್ ಆಗಿ 12ನೇ ದಿನದಿಂದ, ಅಂದ್ರೆ ನಿಮ್ಮ ಪೀರಿಯಡ್ ಕಂಪ್ಲೀಟ್ ಆಗಿ 12ನೇ ದಿನದಿಂದ 22ನೇ ದಿನದವರೆಗೂ 10 ದಿನದವರೆಗೂ ಒಂದು ದಿನ ಬಿಟ್ಟು ಒಂದು ದಿನ ರಿಲೇಶನ್ಶಿಪ್ ಅನ್ನ ಇಟ್ಕೊಳ್ಳೋದ್ರಿಂದ ನೀವು ಕನ್ಸೀವ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. I hope ನಿಮಗೆ ಈ ಕಾನ್ಸೆಪ್ಟ್ ನೀಟಾಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನಾನು ಪ್ರತಿಯೊಂದು ಪೀರಿಯಡ್ ಸೈಕಲ್ಗೂ ಕೂಡ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಿ ತಿಳಿಸಿದ್ದೀನಿ. ಇನ್ನು ಜಾಸ್ತಿ ನಿಮಗೆ ಪೀರಿಯಡ್ ಸೈಕಲ್ ಡ್ಯೂರೇಷನ್ ಗ್ಯಾಪ್ ಇದೆ ಅಂತ ಹೇಳಿದ್ರೆ ಹಿಂದಿನ 2 ಅಥವಾ 3 ನಿಮ್ಮ ಪೀರಿಯಡ್ ಸೈಕಲ್ ಡ್ಯೂರೇಷನ್ ಅನ್ನ ತಗೊಂಡು ನೀವು ಈ ಬೇಸ್ ಮೇಲೆ ಕ್ಯಾಲ್ಕುಲೇಷನ್ ಅನ್ನ ಮಾಡಬಹುದು. ಫ್ರೆಂಡ್ಸ್, ಆದಷ್ಟು ಈ ರಿಲೇಶನ್ಶಿಪ್ ಅನ್ನೋದು ಪ್ರೀತಿ ಬೇಸ್ ಮೇಲೆ ನಿಂತಿರೋದ್ರಿಂದ ಇದಕ್ಕೆ ನೀವು ಸೀಮಿತ ಆಗದೇನೆ ನಿಮ್ಗೆ ಯಾವ ಟೈಮ್ನಲ್ಲಿ ಕಂಫರ್ಟಬಲ್ ಆಗುತ್ತೋ ಆ ಟೈಮ್ನಲ್ಲಿ ರಿಲೇಶನ್ಶಿಪ್ ಅನ್ನ ಇಟ್ಕೊಳ್ಳೋದು ತುಂಬಾನೇ ಒಳ್ಳೇದು. ಬಟ್ ಇದು ನಿಮ್ಗೆ ಒಂದು ಐಡಿಯಾ ಸಿಗತ್ತೆ ಅನ್ನೋದ್ರ ಸಲುವಾಗಿ ಇದನ್ನ ನಾನು ಜಸ್ಟ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇನ್ನು ನಿಮ್ಮ ಲೈಫ್ನ ಸಿಂಪಲ್ ಮಾಡೋದಕ್ಕೆ ನಾನು ಇನ್ನೊಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ ಫ್ರೆಂಡ್ಸ್. ಯೂಶುವಲ್ ಆಗಿ ನಿಮ್ಮ ಪೀರಿಯಡ್ಸ್ ಸ್ಟಾರ್ಟ್ ಆಗಿ 8 ದಿನದಿಂದ, ಅಂದ್ರೆ ಜನವರಿ 1ಗೆ ನಿಮ್ಮ ಪೀರಿಯಡ್ ಆಗಿತ್ತು ಅಂದ್ರೆ ಅಲ್ಲಿಂದ ಜನವರಿ 8ನೇ ತಾರೀಕಿಂದ 8 ದಿನ ಬಿಟ್ಟು ಒಂದು ದಿನ ಬಿಟ್ಟು ಒಂದು ದಿನ ನೀವು ರಿಲೇಶನ್ಶಿಪ್ ಅನ್ನ ಇಟ್ಕೋಬಹುದು. ಎಲ್ಲಿವರೆಗೂ ಅಂದ್ರೆ 10 ಅಥವಾ 12ನೇ ದಿನದವರೆಗೂ ಗ್ಯಾಪ್. ಇದು ಗ್ಯಾಪ್ 8ನೇ ತಾರೀಕಿಂದ ಹಿಡಿದು ಇದಕ್ಕೆ 10 ಅಥವಾ 12ನೇ ದಿನವನ್ನ ಆ್ಯಡ್ ಮಾಡಿ. 8ಕ್ಕೆ 10 ಅಥವಾ 12ನ್ನ ಆ್ಯಡ್ ಮಾಡಿದ್ರೆ ಎಷ್ಟಾಗುತ್ತೆ? 18 ಅಥವಾ 20ನೇ ತಾರೀಕುವರೆಗೂ ನೀವು ಒಂದು ದಿನ ಬಿಟ್ಟು ಒಂದು ದಿನ ರಿಲೇಶನ್ಶಿಪ್ ಅನ್ನ ಇಟ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೆಲ್ಲ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಜಸ್ಟ್ ನೀವು ಈ ರೂಲನ್ನ ಕೂಡ ಫಾಲೋ ಮಾಡಬಹುದು. ಇದೇ ಡ್ಯೂರೇಷನ್ ಅಲ್ಲಿ ಅಂದ್ರೆ ಇದೇ ಟೈಮ್ ಪೀರಿಯಡ್ ಅಲ್ಲಿ ನಿಮ್ಮ ಗಂಡ ಹೆಂಡತಿ ಸಂಬಂಧ ಇರಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ಇದ್ರ ಹಿಂದೆ ಅಥವಾ ಇದ್ರ ಮುಂದೆ ಕೂಡ ನೀವು ರಿಲೇಶನ್ಶಿಪ್ ಅನ್ನ ಇಟ್ಕೋಬಹುದು. ಬಟ್ ಆ ಟೈಮ್ನಲ್ಲಿ ಪ್ರೆಗ್ನೆಂಟ್ ಆಗುವಂತಹ ಚಾನ್ಸಸ್ ಕಡಿಮೆ ಇರುತ್ತೆ. ಇನ್ನು ಯಾರೆಲ್ಲ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ತಾ ಇರ್ತಾರೋ, ಅಂದ್ರೆ ಅವ್ರಿಗೆ ಇನ್ನೂ ಪ್ರೆಗ್ನೆಂಟ್ ಆಗಬಾರ್ದು ಅಂತ ಇರುತ್ತೋ ಅಂಥವ್ರು ಈ ಕ್ಯಾಲ್ಕುಲೇಷನ್ ಅನ್ನ ನಾನು ಏನ್ ತೋರಿಸಿದ್ದೀನಲ್ವಾ, ಈ ಡ್ಯೂರೇಷನ್ ಅನ್ನ ಬಿಟ್ಟು ಬೇರೆ ಟೈಮ್ನಲ್ಲಿ ಬೇರೆ ದಿನದಲ್ಲಿ ರಿಲೇಶನ್ಶಿಪ್ ಅನ್ನ ಇಟ್ಕೊಳ್ಳೋದ್ರಿಂದ ಅವರ ಪ್ರೆಗ್ನೆನ್ಸಿಯನ್ನ ಸ್ವಲ್ಪ ಅವಾಯ್ಡ್ ಕೂಡ ಮಾಡಬಹುದು. ಈ ಕಾನ್ಸೆಪ್ಟ್ ಅನ್ನ ನೀವು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡು ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿದ್ರೆ ನಿಮ್ಗೆ ಪ್ರೆಗ್ನೆಂಟ್ ಆಗುವಂತಹ ಚಾನ್ಸಸ್, ಅಂದ್ರೆ ಗರ್ಭಧಾರಣೆ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. I hope ನಿಮ್ಮೆಲ್ರಿಗೂ ಕೂಡ ಈ ಕಾನ್ಸೆಪ್ಟ್ ಕರೆಕ್ಟ್ ಆಗಿ ಅರ್ಥ ಆಗಿದೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ತುಂಬಾ ಜನಕ್ಕೆ ಈ ಕಾನ್ಸೆಪ್ಟ್ ಗೊತ್ತೇ ಇರೋದಿಲ್ಲ, ಹಾಗಾಗಿ ತುಂಬಾ ಜನಕ್ಕೆ ಈ ವಿಷಯ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ರೀತಿಯ ಇನ್ನಷ್ಟು ಯೂಸ್ಫುಲ್ ಮಾಹಿತಿಗಳಿಗಾಗಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಕಾಣಿಸ್ತಾ ಇರುವಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಅದ್ರ ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿದ್ರೆ ನಾನು ಮುಂದೆ ಯಾವುದೇ ಹೊಸ ವಿಡಿಯೋವನ್ನ ಅಪ್ಲೋಡ್ ಮಾಡಿದಾಗ ನೀವು ಮಿಸ್ ಮಾಡದೆ ನೋಡಬಹುದು. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತೆ ಎಫೆಕ್ಟಿವ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ thanks for watching. Bye bye.